ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News.
Vijayanagara ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಶ್ರೀ ಕೊಟ್ಟೂರೇಶ್ವರ ಜಾತ್ರೆಗೆ ಬಂದಿದ್ದೇವೆ. ನೀವು ಕೊಟ್ಟೂರೇಶ್ವರ ರಥೋತ್ಸವ, ಮಹಾರಥೋತ್ಸವ ಜರುಗಲಿದೆ. ಈಗ ನಡೀತಾ ಇದೆ ನೋಡಿ.
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರ ಹೆಚ್ಚಿನ ಗಮನವಿರಲಿ.
ಅಗ್ರಿಬೊಮ್ಮನಹಳ್ಳಿಯಿಂದ ಪಾದಯಾತ್ರೆ ಬರ್ತೀರಾ? ಪಾದಯಾತ್ರೆ ಬರ್ತೀರಾ?
ಸತ್ಯ ಸುದ್ದಿ.
ಮಾತಾಡಿ ಮಾತಾಡಿ, ಹಂಗೆ ಮಾತಾಡಿ, ಹಂಗೆ ಮಾತಾಡಿ, ಯಾರಾದರೂ ಮಾತಾಡಿ ಮಾತಾಡಿ.
ಕಳ್ಳತನ ಮಾಡುವ ಕಳ್ಳರಿದ್ದಾರೆ. ಎಚ್ಚರಿಕೆ! ಮಹಿಳೆಯರು ಹಾಗೂ ಪುರುಷರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಶ್ರೀ ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ. ನಿಮ್ಮ ಮೊಬೈಲ್
ದೇವಸ್ಥಾನದ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತವೆ. ಜನನು ವರ್ಷಗಂಟೆ ಹೆಚ್ಚಾಕತ್ತೆ ಹೊರತು ಕಮ್ಮಿ ಆಗಲ್ಲ. ಆದರೆ ಜನ ನೂಕ್ ನೂಕ್ಲಾಕತ್ತೆ ಅಷ್ಟೇ. ಆದರೆ ಯಾರಿಗೇನು ಅನಾಹುತ ಏನೂ ಆಗಲ್ಲ. ಆದರೂ ಒಳ್ಳೆ ದೇವಸ್ಥಾನ ನಡೀಕಂತ ಬರುತ್ತೆ. ಈಗ ಆಗಿದ್ದ ಕೆಲಸ ಎಲ್ಲ ಸನ್ನಿವೇಶದಲ್ಲಿ ಹೆಚ್ಚಾಗಿ ಜನಕ್ಕೆ ಅನುಕೂಲ ಆಗಿದೆ. ಈ ದೇವಸ್ಥಾನ ನಡ್ಕೊಂಡ್ ಬಂದವ್ರಿಗೆ ಯಾರಿಗೂ ಏನೂ ಇದಾಗಿಲ್ಲ, ಚೆನ್ನಾಗಿ ನಡೀತೈತೆ. ಈ ಚಾನಲ್ ಜಾಸ್ತಿ ಆಗಲಿ, ಈ ಚಾನಲ್ ಅನುಕೂಲವಾಗಿ ಎಲ್ಲ ನಡೀಲಿ. ಇನ್ನು 100 ವರ್ಷ ಇದಕ್ಕೆ ಶತಮಾನ.
ನಾವು ಬರ್ತಾಗ 5 ವರ್ಷ ಆಯ್ತು. ಜಾತ್ರೆ ನಾನು ಬಂದು ಎಲ್ಲರೂ ಆಶೀರ್ವಾದ ಮಾಡಿ ಚೆನ್ನಾಗೈತೆ, ಇನ್ನೂ ಹೆಚ್ಚಿನ ರೀತಿ ಬೆಳೀಲಿ ಅಂತ ಹೇಳ್ತಾರೆ.
ಪಾದಯಾತ್ರೆ ಬರ್ತಾ ಇದಾರ?
ಪಾದಯಾತ್ರೆ ನೋಡೋಕೆ ಬಂದು ಈಗ ಗಾಡಿಯಲ್ಲಿ
ಅಲ್ರಿ, ಮುಂಚೆ ಸಿಂಗಲ್ ಇದ್ದಾಗ ಪಾದಯಾತ್ರೆ ಬರ್ತಿದ್ರಿ.
ಹೌದು.
ಈಗ ನಾವು ಮದುವೆ ಆದ್ಮೇಲೆ ಪಾದಯಾತ್ರೆ ಬಂದಿಲ್ಲ. ಯಾವತ್ತ ಬಂದಿದ್ರಿ? ಬಂದಿದ್ರಾ? ಅಲ್ಲಿ ನಿಮ್ಮ ಜೊತೆಗೆ ಬಂದಿಲ್ಲ ಅವರು.
ಹೌದು ಹೌದು.
ಹೆಂಗ ಅನಿಸುತ್ತೆ ನಿಮ್ಗೆ ಜಾತ್ರೆಗೆ ಬಂದಿದ್ದು?
ಚೆನ್ನಾಗಿ ಅನ್ಸುತ್ತೆ. ಈ ಜನ ನೋಡಿದ್ರೆ ಇನ್ನೂ ದೊಡ್ಡ, ಇನ್ನೂ ಹೆಚ್ಚಿನ ರೀತಿ ಜನ ಭಾಳ ಜನ ಬರತ್ತೆ ಅಂತ ಒಂದು.
ಎಲ್ಲಿಂದ ಬರಕತ್ತಿತ್ತು ತಾವು?
ನಾನು ಬಂದಿಲ್ಲ ರೀ. ಆ ಹುಣ್ಣಿಮೆ ಬಂದಿದ್ದೀನಿ, ಅಮಾವಾಸ್ಯೆ ಹುಣ್ಣಿಮೆಗೆ ಬಂದಿದ್ದೀನಿ.
ಹೌದಾ? ಹಾಂ, ಜಾತ್ರೆಗೆ ಬಂದಿರೋದು ಈ ಸಲ ಫಸ್ಟ್?
ಮದ್ವೆ ಮುಂಚೆ ಬಂದಿದ್ದೆ.
ಹಾಂ ಹಾಂ ಹಾಂ.
ಇಲ್ಲಿ ಬಂದ್ಮೇಲೆ 5 ಹುಣ್ಣಿಮೆ ಆದ್ಮೇಲೆ 6ನೇ ಹುಣ್ಣಿಮೆಗೆ ಫಿಕ್ಸ್ ಆಗಿದೆ.
ಹೌದಾ? ಪಾದಯಾತ್ರೆ ಬರ್ತೀರಾ, ಬಸ್ಸಿಗೆ ಬರ್ತೀರಾ? ಎಷ್ಟು ವರ್ಷದಿಂದ ಬರಕತ್ತೀರಾ? ಅಷ್ಟು ವರ್ಷ ಬಂದಿರಾ? ಹೆಂಗೆ ಕಾಣಿಸ್ತು ನಿಮಗೆ ಅದು? ಹಾಂ.
ಸ್ವಾಮಿ ಬಗ್ಗೆ ಮಾತಾಡಿ, ಸ್ವಾಮಿ ಬಗ್ಗೆ. ಸ್ವಾಮಿ ಬಗ್ಗೆ ಮಾತಾಡಿ.
ಸ್ವಾಮಿ ತೇರು ಬಹಳ ವಿಜೃಂಭಣೆಯಿಂದ ನಡೀತು. ಭಾರಿ ಜನ, ಭಾರಿ ಕ್ರೌಡ್ ಇದೆ. ಎಲ್ಲರೂ ಸ್ವಲ್ಪ
ಶಾಂತಿಯಿಂದ
ಶಾಂತಿಯಿಂದ ವರ್ತನೆ ಮಾಡಬೇಕು.
ಲೈನ್ ಮಾಡ್ಕೋ.
ಎಲ್ಲ ಲೈನ್ ಮೂಲಕ ನಡಿಬೇಕು. ಸಣ್ಣ ಮಕ್ಕಳು ಇರ್ತಾರೆ.
ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳ ಕಡೆ ಹೆಚ್ಚಿನ ಗಮನವಿರಲಿ.
ಎಷ್ಟು ವರ್ಷ? ಮಿನಿಮಮ್ ಒಂದು 5 ವರ್ಷದಿಂದ ಬರ್ತಾ ಇದ್ದೀನಿ ಸರ್ ಪಾದಯಾತ್ರೆ.
ಅಂದ್ರೆ ಈಗ ಸ್ವಾಮಿ ಅಂತ ನಿನಗೆ
ಇದು ಪೊಲೀಸ್ ಪ್ರಕಟಣೆ.
ಸರ್, ಈಗ ಏನಂದ್ರೆ ಕೊಟ್ರೇಶ್ವರ ಸರ್ ನಮ್ದವ್ರಿಗೆ ಯಾರಿಗೆ ಕೈ ಬಿಟ್ಟಿಲ್ಲ.
ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳನ್ನು ಕಳ್ಳತನ ಮಾಡುವ ಕಳ್ಳರಿದ್ದಾರೆ, ಎಚ್ಚರಿಕೆ.
ಬಟ್ ನಂಬಿದ್ರೆ ಒಳ್ಳೇದು ಅದೇ ಯಾಕಂದ್ರೆ ಸರ್ ನಂಬಿರೋದು ಪ್ರತಿಯೊಂದು ಸಕ್ಸಸ್ ಆಗಿದೆ.
ಮಹಿಳೆಯರು ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳನ್ನು ಕಳ್ಳತನ ಮಾಡುವ ಕಳ್ಳರಿದ್ದಾರೆ, ಎಚ್ಚರಿಕೆ.
ಹಳ್ಳಿ ಗ್ರಾಮವಾಸಿ ನಾವು. ಇದು ಕೊಟ್ಟೂರೇಶ್ವರ ನಮ್ಮಲ್ಲಿ ಅತಿ ಪವಾಡ ಅಂತ ಹೇಳ್ಬೇಕು.
ಮಹಿಳೆಯರು ಹಾಗೂ ಪುರುಷರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಶ್ರೀ ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ.
ಇದು ನಮ್ಮಲ್ಲಿ ನಾವೇನು ಅನ್ಕೊಂಡಿರ್ತೇವೆ ಅದು ನಮ್ಮ ಮನ ಪೂರ್ವಕದಲ್ಲಿ ನಮಗೆ ನಡೆಸಿಕೊಡುತ್ತದೆ. ಈ ಕೊಟ್ಟೂರು ಎಂಬ ಗ್ರಾಮದಲ್ಲಿ ಪ್ರತಿಯೊಬ್ಬ ನಾಗರಿಕರು ಹಾಗೂ ಅಣ್ಣ ತಮ್ಮಂದಿರು, ಅಕ್ಕ ಯಾರೇ ಅವರ ಮನ ಒಂದಂತೆ ಅವರ ಮನಸ್ಸಿನಲ್ಲಿ ಏನೋ ಒಂದು ಅಂದ್ಕೊಂಡಿರ್ತಾರೋ ಆ ಸಾಧನೆಯನ್ನು ಆ ಕೊಟ್ಟೂರೇಶ್ವರ ನಮಗೆ ಕಾಪಾಡಿ ಕೊಡುತ್ತಾರೆ ಎಂದು ನಮ್ಮಲ್ಲಿ ಕಳೆಕಳೆಯಿಂದ ಕೇಳಿ ಗ್ರಾಮದ
ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳ ಕಡೆ ಹೆಚ್ಚಿನ ಗಮನವಿರಲಿ. ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್
ನಿಮ್ಮ ಅನಿಸುತ್ತರ ಜಾತ್ರೆಗೆ?
5-6 ಲಕ್ಷ
ಶ್ರೀ ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ.
4ರಿಂದ 5 ಲಕ್ಷ ಹತ್ರ.
ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳ ಕಡೆ ಹೆಚ್ಚಿನ ಗಮನವಿರಲಿ.
ಇರ್ಬೋದು. ಆಮೇಲೆ ಪ್ರತಿಯೊಬ್ಬರು ಹಳ್ಳಿ ದೂರ ಪಾದಯಾತ್ರೆಯಿಂದ 3 ದಿನದ 4 ದಿನ ಮುಂಚೆನೇ ಪಾದಯಾತ್ರೆ ಬರ್ತಾ ಇದ್ದಾರೆ. ದಾವಣಗೆರೆ, ಆ ಕಡೆ ಶಿವಮೊಗ್ಗ, ಪ್ರತಿಯೊಂದು ಗ್ರಾಮಸ್ಥರು ಈ ಕೊಟ್ಟೂರೇಶ್ವರ ಅವರಿಗೆ ಕೃಪೆ ಕೊಡಲೆಂದು ನಾನು ಆಶೀರ್ವದಿಸಿ ಕೇಳಿಕೊಳ್ಳುತ್ತೇನೆ.
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ. ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ
ಇಷ್ಟೇ ನಾನು.
ಯಾವ ಊರು?
ಎಷ್ಟು ವರ್ಷದಿಂದ ಬರಕತ್ರ?
ನಾವು 12 ವರ್ಷದಾಗ ನಡೆದ್ವಿ, ಬಿಟ್ಟು ಈಗ ಬಸ್ಸಿಗೆ ಬಂದ್ವಿ.
ನಮ್ಮ ಅನುಭವ ಮಾತುಗಳನ್ನು ಹೇಳ್ಬೇಕು.
ಸರ್,
ಎಷ್ಟು ತಮ್ಮ ಅನುಭವ ಮಾತುಗಳು ಈ ದೇವಸ್ಥಾನದ ಬಗ್ಗೆ.
ದೇವಸ್ಥಾನ ನಮ್ಮ ಮನೆ ದೇವರು ಇದು. ಮನೆ ದೇವರು. 12 ವರ್ಷ ಪಾದಯಾತ್ರೆ ಬಂದ್ವಿ, ಆಮ್ಯಾಕ್ ಬಿಟ್ವಿ.
ನಿಮಗೆ
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ.
ಪಾದಯಾತ್ರೆ ಬರ್ತಾ ಇದಾರೆ, ಏನು ಯಾವ ಮಾತಾಡ್ರಿ.
ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳನ್ನು ಕಳ್ಳತನ ಮಾಡುವ ಕಳ್ಳರಿದ್ದಾರೆ.
ಪಾದಯಾತ್ರೆ ಬರ್ತಾರೆ. ನಾವು ಅನ್ಕೊಂಡಿದ್ದ ಕೆಲಸ ಸಕ್ಸಸ್ ಆಗುತ್ತೆ ಅಂತ ಬರ್ತೀವಿ. ತಮ್ಮ ಬೇಡಿಕೆ ನಾವು ಅನ್ಕೊಂಡಿದ್ದು ಸಕ್ಸಸ್ ಆಗ್ತದೆ.
ಎಚ್ಚರಿಕೆ. ಮಹಿಳೆಯರು ಹಾಗೂ ಪುರುಷರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು
ಎಷ್ಟು ವರ್ಷದಿಂದ ಬರಕತ್ತೀರ ಸರ್?
12 ವರ್ಷದಿಂದ.
ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ.
ಹೌದಾ?
ನಿಮ್ಮ ಮೊಬೈಲ್,
ಪಾದಯಾತ್ರೆ ಬರ್ತೀರಾ ಅಥವಾ ಇದಕ್ಕೆ ಬರ್ತೀರಾ?
ಪಾದಯಾತ್ರೆ.
ಪರ್ಸ್ ಹಾಗೂ ಚಿನ್ನದ ಆಭರಣಗಳ ಕಡೆ ಹೆಚ್ಚಿನ ಗಮನವಿರಲಿ.
ಫ್ಯಾಮಿಲಿ ಜೊತೆ ಬರ್ತೀರಾ, ಒಬ್ಬರು ಬರ್ತೀರಾ?
ಫ್ಯಾಮಿಲಿನೇ ಬರ್ತಿದ್ರು.
ಹೌದಾ?
ಈ ಸರ್ತಿ ಬಂದಿಲ್ಲ, ಹಂಗಾಗಿ.
ಹಾಂ, ಯಾವ್ರಿಂದ ಬರ್ತೀರಾ ತಾವು?
ಇಲ್ಲೇ ಸುಂಕದಕಲ್ಲಿಂದ.
ಎಷ್ಟು ಕಿಲೋಮೀಟ್ರ್ ಆಗತ್ತೆ?
ಇಲ್ಲಿ 15 ಕಿಲೋಮೀಟರ್.
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ,
ಕುಮಾರ್ ಅಂತ ಹೇಳಿ ಸರ್, ಚಿತ್ರದುರ್ಗ ಡಿಸ್ಟಿಕ್, ಹೊಳಲ್ಕೆರೆ ತಾಲೂಕು.
ಯಾವ ಊರು?
ನಮ್ದು ಇದು 10ನೇ ವರ್ಷದ ಪಾದಯಾತ್ರೆ ಸರ್.
ಎಷ್ಟು ಜನ ಬರ್ತೀರಾ ಪಾದಯಾತ್ರೆ?
ನಾನು ಸ್ಟಾರ್ಟಿಂಗು 1-2 ವರ್ಷದಿಂದ ಒಬ್ಬನೇ ಬರ್ತಾ ಇದ್ದೆ. ನೆಕ್ಸ್ಟು 3 ಜನ ಬರಕತ್ತಿದ್ವಿ. ಇವತ್ತು ಈ ವರ್ಷ 15 ಜನ ಬಂದಿದ್ದೀವಿ.
ಚಿತ್ರದುರ್ಗ ಚಳ್ಳಕೆರೆಯಿಂದ ಯಾವಾಗ ಬಿಟ್ಟಿದ್ರಿ ನೀವು?
ಹಾಂ,
ಯಾವ ದಿನಾಂಕ ಬಿಟ್ಟಿದ್ರಿ ಅಲ್ಲಿ ಚಳ್ಳಕೆರೆಯಿಂದ?
ನಾವು ಚನ್ನಗಿರಿಯಿಂದ ಬರುತ್ತೆ ಈಗ 9ನೇ ತಾರೀಕು ಬಿಟ್ಟಿದ್ದೀವಿ.
ಎಷ್ಟನೇ ತಾರೀಕು ತಲುಪಿದ್ರಿ ಇಲ್ಲಿ?
ಇಲ್ಲಿ 3 ದಿವಸ.
ಹೌದಾ? ಮಧ್ಯದಾಗ ಏನಾರ ಸಮಸ್ಯೆ ಆಯ್ತಾ? ಇಲ್ಲ?
ಏನು ಸಮಸ್ಯೆ ಇಲ್ಲ, ಏನು ತೊಂದರೆ ಇಲ್ಲ. ಎಲ್ಲ ಕಡೆ ಪ್ರಸಾದ ವ್ಯವಸ್ಥೆ, ಎಲ್ಲ ಕಡೆ ಮಲ್ಕೋದಿಕ್ಕೆ, ಎಲ್ಲಿ ಹೋದ್ರೂ ಯಾರೂ ಬೇಡ ಅಂತ ನೀಟಾಗಿ ಬಂದಿದ್ದೀವಿ.
ಗಮನವಿರಲಿ.
ಯಾವ
ಮಂಗಾಪುರ ಸರ್, ಉಜ್ಜಿನಿಯಿಂದ 6 ಕಿಲೋಮೀಟರ್
ಪಾದಯಾತ್ರೆ ಬರ್ತೀರಾ ಅಥವಾ?
ಪಾದಯಾತ್ರೆ ಸರ್. 15 ವರ್ಷದಿಂದ ಬರ್ತಾ ಇದ್ದೀನಿ.
ಇದು ಪೊಲೀಸ್ ಪ್ರಕಟಣೆ. ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ.
ಏನು ವಿಶೇಷ ಅಂದ್ರೆ ನಾವು ಅನ್ಕೊಂಡಿದ್ರದ್ದು ಒಂದು 90% ಸಕ್ಸಸ್ ಆಗಿದೆ.
ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ
ಆಮೇಲೆ ಇದು ಮನೆ ಮನೆಗೆ ದೀಪ ಹಾಕ್ಬೇಕು ಅನ್ಕೊಂಡೆ.
ಎಷ್ಟು ವರ್ಷದಿಂದ ಬರಕತ್ತ?
ಆಭರಣಗಳನ್ನು ಕಳ್ಳತನ ಮಾಡುವ ಕಳ್ಳರಿದ್ದಾರೆ.
ಈಗ 15 ವರ್ಷ, 15 ವರ್ಷ.
ಎಚ್ಚರಿಕೆ.
ಇದ್ರ ವಿಶೇಷತೆ ಏನಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಭಕ್ತರ ಪಾದಯಾತ್ರೆ ಮಾಡೋ ದೇವ್ರು ಯಾವ್ದಾರು ಇದ್ರೆ ಅದು ಕೊಟ್ರೇಶ್ವರ.
ಮಹಿಳೆಯರು ಹಾಗೂ ಪುರುಷರು ಬೆಲೆ ಬಾಳುವ ಒಡವೆಗಳನ್ನು ಧರಿಸಿಕೊಂಡು ಶ್ರೀ ಸ್ವಾಮಿಯ ಜಾತ್ರೆಗೆ ಬರತಕ್ಕದ್ದಲ್ಲ. ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳ ಕಡೆ ಹೆಚ್ಚಿನ ಗಮನವಿರಲಿ.
ಇತಿಹಾಸದಲ್ಲಿ ನಾವು ನೋಡಿರೋ ಪ್ರಕಾರ ಅಷ್ಟು ಪ್ರಸಾದನು ರಾಜ್ಯಾದ್ಯಂತ ಬಂದಿರ್ತ ಭಕ್ತರಿಗೆ ಈ ಊರಿನ ಪ್ರತಿಯೊಂದು ಹಳ್ಳಿಯಲ್ಲೂ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಪವಾಡ ಪುರುಷ ಸರ್.
ಇದು ಪೊಲೀಸ್ ಪ್ರಕಟಣೆ.
ಉದಾಹರಣೆ ಅಂದ್ರೆ ತೇರ್ ಬಿದ್ದಾಗ ಯಾರಿಗೂ ಒಂದು ಸಣ್ಣ ಏನು ತೊಂದರೆ ಆಗ್ಲಿಲ್ಲ ಸರ್.
ಜೇಬುಗಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ.
ಎಲ್ಲಿ ಈ ಒಂದು ಪವಾಡ ಎಲ್ಲಿ ನೋಡಿಲ್ಲ ನಾವು.
ನಿಮಗೆ ಗೊತ್ತಾಗದ ಹಾಗೆ ನಿಮ್ಮ ಮೊಬೈಲ್, ಪರ್ಸ್ ಹಾಗೂ ಚಿನ್ನದ ಆಭರಣಗಳನ್ನು ಕಳ್ಳತನ ಮಾಡುವ ಕಳ್ಳರಿದ್ದಾರೆ.
ಬಹಳ ಚೆನ್ನಾಗಿ ಮಾಡ್ತಿದ್ರೆ ಸುಮಾರು 4ರಿಂದ 5 ಲಕ್ಷ ಜನ ಪಾಲ್ಗೊಳ್ತಾರೆ ಸರ್ ತೇರಲ್ಲಿ.
ಎಚ್ಚರಿಕೆ.
ಕೊಟ್ಟೂರ ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಅಂದವರ ಅಜ್ಞಾನ ಅರಿಯೇ ಬಹುಪರ. ಕೊಟ್ಟೂರ.